ನಮಸ್ಕಾರ ವೀಕ್ಷಕರೇ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಅಡಿಕೆ ಮರಗಳಿಗೆ ಅಥವಾ ಯಾವುದೇ ಒಂದು ಗಿಡಗಳಿಗೆ ವುಡನ್ ಚಾರ್ಕೋಲ್, ಇದ್ದಿಲು ಪೌಡರು, ಇದ್ದಿಲು ಪುಡಿ ಅಂತ ಏನು ಹೇಳ್ತೀವಿ, ಅದನ್ನು ಹಾಕೋದ್ರಿಂದ ತುಂಬ ಒಳ್ಳೆಯದು. ಅದು ಕಾರ್ಬನ್ ಇರೋದ್ರಿಂದ ಪ್ಲಾಂಟ್ಗಳಿಗೆ ತುಂಬ ಅವಶ್ಯಕತೆ ಇರುತ್ತೆ ಕಾರ್ಬನ್ನು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಅಡಿಕೆ ಮರಕ್ಕೆ ಈ ಚಾರ್ಕೋಲ್ ಹೇಗೆ ಹಾಕಬೇಕು ಅನ್ನೋದನ್ನ ನಾನು ತೋರ್ಸೋಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ ನೋಡ್ಬೋದು, ಯಾವ ಥರ ಕೊಡಬೇಕು ಗೊಬ್ಬರನ ಅಂದರೆ, ಸೊ ಇವಾಗ ಮಳೆಗಾಲ ಬಿಗಿನ್ ಆಗುತ್ತೆ ಅಂಥ ಟೈಮಲ್ಲಿ ಏನು ಮಾಡಬೇಕು, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ಸುತ್ತ ಒಂದು ಜಸ್ಟ್ ಒಂಥರ ಗುಣೆ ಮಾಡೋದು ಅಂತೀವಿ ಇದನ್ನು. ಈ ಥರ ಏನಕ್ಕೆ ಅಂದರೆ
ಬೇರಿಂದ ಒಂದು ಅಡಿ ಡಿಫರೆನ್ಸ್ ಮಾಡ್ಕೊಂಡು ಸುತ್ತ ಇದು ಮಾಡ್ಕೋಬೇಕು. ಮಾಡ್ಕೊಂಡು ಇದು ನಾವೀಗ ಇದು ಈಗ 3 ವರ್ಷ ತುಂಬಿ 4 ವರ್ಷಕ್ಕೆ ಬಿದ್ದಿದೆ. ಬಟ್ ಈಗ ಇದು ಮೊದಲನೇ ಫಸಲು, 4 ಒಂಬಾಳೆ ಹೊರಟಿದೆ. ನಾನು ನೋ ಕೆಮಿಕಲ್ ಇದಕ್ಕೆ.
ನೋಡ್ತಾ ಇರ್ಬೋದು, ಈಗ 3 ವರ್ಷ ತುಂಬಿದೆ ಆಲ್ರೆಡಿ. ಫಸಲು ಹೇಗೆ ಒಂಬಾಳೆ ಬಂದಿದೆ. ಮೇ ಬಿ ಏನೋದು ನೆಕ್ಸ್ಟ್ ಇಯರಿಂದ ಇದು ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡ್ತಾ ಇರ್ಬೋದು ನೀವು ಇದನ್ನ. ಓಕೆ, ಸೊ ಇವಾಗ ನಾನು ಹಾಕೋದು ತೋರಿಸ್ತೀನಿ ಯಾವ ಥರ ಹಾಕಬೇಕು ಅಂತ. ಫಸ್ಟು ನಮಗೇನಿದೆ, ನಮ್ಮಲ್ಲಿ ಹೊರಗಡೆ ಏನು ತೊಗೊಂಬಂದು ಹಾಕೋ ಅವಶ್ಯಕತೆ ಇಲ್ಲ. ಇದು ನೋಡ್ತಿರ್ಬೋದು, ಇದು ಅಡಿಕೆ ಎಲೆನೆ.
ಪ್ಲಸ್ ಇದು ನಾವು ಏನೀಗ ಸುಟ್ಟು ಬೂದಿ ಮಾಡೋದಿಲ್ಲ, ಏನಿಲ್ಲ. ಇದನ್ನ ನಾವೇನ್ ಮಾಡ್ತೀವಿ, ಬಿದ್ದಿದ್ದ ಎಲೆ ಎಲ್ಲ ದುಂಡುಗೆ ಹಾಕೊಂತೀವಿ. ಗೊಬ್ಬರ ಹಾಕೋ ಟೈಮಲ್ಲಿ ಏನ್ ಮಾಡ್ತೀವಿ, ಅವಕ್ಕೆ ಮರಗಳಿಗೆ ಹಿಂಗೆ ಸುತ್ತ ಹಾಕೊಂಡು ಇದನ್ನೆಲ್ಲ ಪೂರ್ತಿ ಇಲ್ಲೇ ಕೊಳಿಲಿಕ್ಕೆ ಬಿಟ್ಟು ಇದನ್ನ ಹಾಕೊಂಡು ಹಿಂಗೆ ಬಿಟ್ಟಿರ್ತೀವಿ ನಾವು. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಹೊರಗಡೆ ಎಲ್ಲ ತೆಗ್ದು ಹೊರಗೆ ಬೆಂಕಿ ಹಾಕೋದು, ಇಂಥ ಕೆಲಸ ಮಾಡ್ತಾರೆ. ಈಗ ಆ ಬೆಂಕಿ ಹಾಕಿದ್ರೆ ವೇಸ್ಟ್, ಅದು ಸುಮ್ಮನೆ ಏನು.
ಸೊ ಯಾವುದೇ ಕಾರಣಕ್ಕೂ ನೀವು ಏನಿಲ್ಲಿ ತೋರಿಸ್ತಿದ್ದೀರಲ್ಲ, ಹೊರಗಡೆ ಬೇರೆ ಏನು ತಗೊಂಬಂದು ಹಾಕೋದು ಬೇಡ, ನಮ್ಮಲ್ಲಿ ಇರೋದನ್ನೇ ಹಾಕಿ ಸಾಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಬೆಂಕಿ ಹಾಕ್ಬಾರ್ದು. ಹಾಕಬೇಡ, ಇರೋದು ಇಲ್ಲೇ
ಈ ಥರ ಫಸ್ಟ್ ಏನಿದೆ ಸುತ್ತ ಇದನ್ನ ಇಲ್ಲಿರೋದನ್ನ ಈ ಥರ ಸುತ್ತ ಹಾಕ್ಬಿಡಿ. ಏನು ಸುತ್ತ ಈ ಥರ ಗಿಡ ಬಿಡಿಸ್ಕೊಂಡಿದ್ದೀರಲ್ಲ, ಇದರಲ್ಲಿ ಸುತ್ತ ಹಾಕ್ಬಿಡಿ. ನೀವು ತೋರಿಸ್ಬೋದು ಹತ್ರಕ್ಕೆ ಬಂದು ಯಾವ ಥರ ಹಾಕ್ಬೇಕು ಜನಗಳಿಗೆ ಅಂತೇಳಿ. ಈ ಥರ ಸುತ್ತ ಇರಬೇಕು ಮರ ಸುತ್ತ. ಓಕೆ, ಅದಾದಮೇಲೆ ನೆಕ್ಸ್ಟು ನೀವು
ಫಸ್ಟ್ ಐಟಮಿಗೆ ನಾವು ಚಾರ್ಕೋಲ್ ಪುಡಿ ಹಾಕೋಣ.
ಸೊ ಫಸ್ಟು
ಕೆಳಭಾಗಕ್ಕೆ ಚಾರ್ಕೋಲ್ ಮೀನ್ಸ್ ಇದ್ದಿಲು ಪುಡಿ ಇದೆಯಲ್ಲ, ಅದು ನಾವು ಒಂದು ಗಿಡಕ್ಕೆ ಒಂದು ಫೈಬರ್ ಪುಟ್ಟಿ ಇದ್ದಿಲು ಪುಡಿ, ಆಮೇಲೆ ಒಂದು ಪುಟ್ಟಿ ಕುರಿ ಗೊಬ್ಬರ, ಒಂದು ಪುಟ್ಟಿ ದನಿನ ಗೊಬ್ಬರ, ಮೂರು ಸಪ್ರೇಟಾಗಿ ಸಪ್ರೇಟಾಗಿ ಸುರಿರಿ. ಸುರಿದು ಮತ್ತೆ ನಾವು ಏನು ಗುಣೆ ಬಿಡಿಸಿರ್ತೀವಿ ಆ ಮಣ್ಣನ್ನು ರಿಟರ್ನ್ ಮೇಲೆ ಮುಚ್ಚಿಬಿಡ್ಬೇಕು.
ಸರಿ, ಇವಾಗ ನೀವು ಹಾಕೋದನ್ನ ತೋರಿಸಿ ಆಗಿದ್ರೆ ಯಾವ ಥರ ಹಾಕ್ಬೇಕು ಅಂತ.
ನೋಡಿ, ತೀರಾ ಮರದ ಬಡ್ಡೆಗೆ ಹಾಕ್ಬೇಡಿ.
ನೋಡಿ,
ಈ ಥರ ದೂರ ಡಿಫ್ರೆನ್ಸ್ ಅಲ್ಲಿ ಹಾಕಿ. ಒಂದು ಪುಟ್ಟಿ ಅಂದ್ರೆ ಒಂದು 10ರಿಂದ 15 ಕೆಜಿ ಬರುತ್ತೆ ಇದು. ಈ ಥರ ಹಾಕಿ 10ರಿಂದ 15 ಕೆಜಿ ಬರುತ್ತೆ.
ನೋಡ್ಬೋದು, ಇದು ಪ್ಯೂರ್ ನ್ಯಾಚುರಲ್ ಆಗಿ ಸಿಗುವಂಥ ಒಂದು ಕಾರ್ಬನ್. ಇದು ಪ್ಲಾಂಟ್ಗಳಿಗೆ ತುಂಬ ಅವಶ್ಯಕತೆ ಇರೋದು ಇದು ಚಾರ್ಕೋಲು. ಸೊ ನಮ್ಮಲ್ಲಿ ಆಡು ಭಾಷೆಯಲ್ಲಿ ಇದ್ಲು ಅಂತೀವಿ, ಇದನ್ನ ಆ್ಯಶ್ ಅಂತೀವಿ.
ಇದ್ದಿಲು ಪುಡಿ.
ಸೊ ಬೂದಿ ಇದನ್ನ ಹೇಳಬೇಕು ಅಂದರೆ ಬೇರೆ ಏನೂ ಬೇಡ ನಮಗೆ, ಹೊಸದೇನಲ್ಲ. ಇದರಲ್ಲಿ ಯಾವುದೇ ಥರ ನಾವು ಕೆಮಿಕಲ್ ಯೂಸ್ ಮಾಡಿ ಬೆಳೆದಿರೋದಂತಲ್ಲ, ಅದು ಏನಿದೆ ಇದ್ಲು.
ಇದು ಈಗ ಸೆಕೆಂಡ್ ಐಟಮು. ಇದು ನಾವು ಕುರಿ ಗೊಬ್ಬರ, ಕುರಿ ಗೊಬ್ಬರ
ನೋಡಿ, ಸೊ ನೆಕ್ಸ್ಟು ಅದ್ರ ಮೇಲ್ಗಡೆ ಈ ಕುರಿ ಗೊಬ್ಬರನೂ ಅಷ್ಟೇ, ಸುತ್ತ ಏನು ಬಿಡಿಸಿದೀವಲ್ಲ ಅದೇ ಥರ ಹಾಕಿ.
ತೀರಾ ಮರದ ಬಡ್ಡಿಗೆ ಹಾಕ್ಬೇಡಿ, ಬೇರ್ ಮತ್ತೆ ಹೊರಗಡೆ ಬಂದ್ಬಿಡ್ತಾವ.
ಇಲ್ಲಿ ನೋಡ್ತಾ ಇರ್ಬೋದು, ಎಕ್ಸಾಕ್ಟ್ಲಿ ಅವ್ರು ಹೇಳ್ತಿರೋದೇನು ಅಂದರೆ, ಈಗ ಬುಡ ಇಲ್ಲಿದೆ ಅಂದರೆ ಇಲ್ಲಿಗೆ ಹಾಕಬೇಡಿ, ಸ್ವಲ್ಪ ಬಿಟ್ಟು ಈ ಥರ ಸುತ್ತ
ಅವಾಗ ಬೇರ್ ಮೇಲೆ ಬಂದ್ರೆ ಮರಗಳಿಗೆ ಸುತ್ತ ಹಾಕಿ ಹಾಕಿ.
ಈ ಥರ ಸುತ್ತ ಹಾಕಿ ಅಂತ ಅವರು ಹೇಳ್ತಾ ಇರೋದು.
ಈಗ ಥರ್ಡ್ ಐಟಮ್ ಇದು ಕೊಟ್ಟಿಗೆ ಗೊಬ್ಬರ. ಕೊಟ್ಟಿಗೆ ಗೊಬ್ಬರನು ಅಷ್ಟೇ ಒಂದು ಪುಟ್ಟಿ.
ನೆಕ್ಸ್ಟ್ ಕೊಟ್ಟಿಗೆ ಗೊಬ್ಬರ. ಸೊ ನೋಡಿ, ಕೆಲವೊಂದು ನಾನು ಹೇಳೋದೇನೆಂದರೆ ಅಟ್ಲೀಸ್ಟು ಈ ಕೊಟ್ಟಿಗೆ ಗೊಬ್ಬರ ಅಥವಾ ಕುರಿ ಗೊಬ್ಬರ ಎರಡರಲ್ಲಿ ಯಾವ್ದಾದ್ರು ಒಂದು ಹಾಕಿ.
ಈ ತರ ನೀವು 3 ಇಯರ್ಸಿಗೆ ಒಂದ್ಸರಿ ಮಾಡಿದ್ರು ಸಾಕೇ ಸಾಕು.
ನೋಡಿ, ಸೊ ಇವಾಗ ಹಾಂ ಹೌದು, ಖಂಡಿತ ನಿಜಾನೇ ಇದು.
3 ಇಯರ್ಸಿಗೆ.
ಯಾವುದೇ ಕಾರಣಕ್ಕೂ ನಾವು ಪ್ರತಿ ವರ್ಷ ಕೊಡೋ ಅವಶ್ಯಕತೆ ಇಲ್ಲ. ಇದು ನಿಮಗೆ ಲಾಂಗ್ ಟರ್ಮ್ ಇರುತ್ತೆ. ಇವಾಗ ಏನು ನಾವು ಕಾರ್ಬನ್ ಕೊಟ್ಟಿದ್ದೀವಿ, ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಇದೆಲ್ಲ ಏನಿದೆ ಲಾಂಗ್ ಟರ್ಮ್ ಇರುತ್ತೆ. ನೀವು ಯಾವುದೇ ಕಾರಣಕ್ಕೂ ನೀವು ಏನಂತಾರೆ ಪ್ರತಿ ವರ್ಷ ಕೊಡೋ ಅವಶ್ಯಕತೆ ಇಲ್ಲ. ಸೊ ನೋಡ್ತಿರ್ಬೋದು, ಇವಾಗ ಅದನ್ನು ಮೂರು ಐಟಮ್ಸ್ನ ಹಾಕಿದ್ದಾರೆ.
ಈಗ ಹಾಕಿದ್ದೀನಿ. ಅದೇ ಮಣ್ಣು ನಾವೇನು ಗುಣಿ ಬಿಡಿಸಿರ್ತೀವಿ, ಅದೇ ಮಣ್ಣು ಮತ್ತೆ ರಿಟರ್ನ್ ಯಾಕೆ ಮುಚ್ಚಬೇಕಪ್ಪ ಅಂದ್ರೆ ಈಗ ಬಿಸಿಲಿಗೆ ಟೆಂಪ್ರೇಚರ್ಗೆ ಕಳ್ಕೊಳುತ್ತೆ ಅದು ತೇವಾಂಶ.
ಅದಾದಮೇಲೆ ಜಸ್ಟು ಹೌದು, ಖಂಡಿತ ನಿಜ.
ಆಮೇಲೆ ಮಳೆ ಬಂದರೂ ಕೊಚ್ಚಿ ಹೋಗೋದಿಲ್ಲ. ಇದಕ್ಕೋಸ್ಕರ ನಾವು ಕ್ಲೀನಾಗಿ ಮಣ್ಣು ಮುಚ್ಚೋದಷ್ಟು ಒಳ್ಳೆ. ಮರದ ಬಡ್ಡಿಗೆ ಯಾವುದೇ ಕಾರಣಕ್ಕೂ ಮಣ್ಣು ಹಾಕ್ಬೇಡಿ.
ಹೌದು. ಸೊ ನೋಡಿ, ಇವಾಗ ನೀವು ಅವರು ಈಗ ಯಾವ ಥರ ಮುಚ್ಚಬೇಕು ಅಂತಲೂ ತೋರಿಸ್ತಾರೆ. ಜಸ್ಟ್ ಏನಿಲ್ಲ, ಪಕ್ಕದಲ್ಲೇ ಬಿದ್ದಿರೋದಂಥ ಮಣ್ಣನ್ನು ಸುತ್ತ ಜಸ್ಟ್ ಒಂದು ರೌಂಡ್ ಏನು ಹೆಂಗೆ ಬಂದಿರುತ್ತೋ ಆ ಥರ. ಇಂಟೆನ್ಷನ್ ಇಷ್ಟೇ. ಕೆಲವೊಂದು ಸರಿ ಇವಾಗ ನಿಮಗೆ ಗೊತ್ತು, ಹಳ್ಳಿಗಳಲ್ಲಿ ಜೋರು ಮಳೆ ಬರುತ್ತೆ. ಅವಾಗ ಏನಾಗಿರುತ್ತೆ, ನಾವು ಹಾಕಿರೋದು ಇಷ್ಟೊಂದೆಲ್ಲ ದುಡ್ಡು ಕೊಟ್ಟು ತೊಗೊಂಬಂದು ಹಾಕಿರ್ತಾರೆ ರೈತರು, ಅದು ಕೊಚ್ಚಿ ಹೋಗ್ಬಾರ್ದು. ಅಂದರೆ ಮಳೆಗೆ ಬಂದು ಅದು ಮೇಲ್ಗಡೆ ಹಾಕಿರೋ ಗೊಬ್ಬರ ಎಲ್ಲ ಹೋಗ್ಬಾರ್ದು ಬೇರೆ ಕಡೆ.
ಈಗ ಮಳೆಕ್ಕಿಂತ ಮೇಯ್ನ್ ಆಗಿ ಬಿಸಿಲಿಗೆ ಅದ್ರದ್ದು ಆ ಸೂರ್ಯನ ಕಿರಣಕ್ಕೆ ಅದೇನಾಗುತ್ತೆ, ಅದ್ರದ್ದು ಪವರ್ ಕಳ್ಕೊಂಡ್ಬಿಡುತ್ತೆ. ಮಣ್ಣೊಳಗಿದ್ರೆ ತೇವಾಂಶದಲ್ಲಿ ಹಂಗೆ ಕೆಳಗಡೆ ಹೋಗುತ್ತೆ ರಸ ಇಳ್ಕೊಂಡು.
ಖಂಡಿತ ಅದು ಒಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟು. ಮಾಯಿಶ್ಚರ್ ಇರಬೇಕು ಯಾವಾಗಲೂ. ಈ ಮಾಯಿಶ್ಚರ್ ಇಲ್ದಲೆ ಬಿಸಿಲಿಗೆ ನಾವು ಡ್ರೈ ಮಾಡಿದ್ವಿ ಅಂದರೆ ಅದರಲ್ಲಿರೋ ಪೌಷ್ಟಿಕಾಂಶ ಏನಿದೆ ಅದು ಕಳ್ಕೊಳುತ್ತೆ.
ಆಮೇಲೆ ಮೇಯ್ನು ಯಾರೇ
ವೀಕ್ಷಕರೇ, ಇಲ್ಲಿ ನೋಡ್ತಾ ಇರ್ಬೋದು. ಸೊ ಎಲ್ಲ ಗಿಡಗಳಿಗೂ ಹಾಕಿದ್ದೀವಿ, ಯಾವ ಥರ ಕಾಣಿಸ್ತಾ ಇದೆ ನೋಡ್ಬೋದು. ಪ್ಯೂರ್ ನ್ಯಾಚುರಲ್ ಆಗಿ ಸಿಗ್ತಂಥ ಆರ್ಗ್ಯಾನಿಕ್ ಚಾರ್ಕೋಲ್ ಇದು. ಆಮೇಲೆ ಎಲ್ರಿಗೂ ಅನ್ಸ್ಬೋದು ಚಾರ್ಕೋಲ್ ಎಲ್ಲಿಂದ ಸಿಗುತ್ತೆ ಹೇಗೆ ಅಂತ. ಚಾರ್ಕೋಲ್ ಬೇರೆ ಏನೂ ಇಲ್ಲ, ಅದರಲ್ಲಿ ಯಾವುದು ಸೈನ್ಸ್ ಇಲ್ಲ, ಏನಿಲ್ಲ. ಮರಗಳನ್ನ ಸುಟ್ಟಿರ್ತಾರೆ, ಕೆಲವೊಂದು ಬೂದಿ ಆಗಿರುತ್ತೆ, ಒಲೆಗಳಲ್ಲಿ ಸುಟ್ಟಿರೋಂಥ ಬೂದಿ ಅಷ್ಟೇ, ಇದರಲ್ಲಿ ಬೇರೆ ಏನೂ ಇರಲ್ಲ, ಕಾರ್ಬನ್ ಕಂಟೆಂಟ್ ಇರುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಥರ ಹಾಕಿದ್ದಾರೆ. ಸೊ ವೀಕ್ಷಕರೇ, ನಾನು ಆವಾಗಲೇ ತೋರಿಸ್ದಂಗೆ ವಿಡಿಯೋದಲ್ಲಿ ವುಡನ್ ಚಾರ್ಕೋಲ್ನ ಈ ಗಿಡಗಳಿಗೆ ಹಾಕ್ಬೋದು ಅಂತ ತೋರಿಸಿದೆ. ಅದರಿಂದ ತುಂಬ ಒಳ್ಳೆ ಪೌಷ್ಟಿಕಾಂಶ ಸಿಗುತ್ತೆ ಗಿಡಗಳಿಗೆ, ಅದು ಕಾರ್ಬನ್ ಆಗಿರೋದ್ರಿಂದ, ಏನಿದು ಇದ್ಲು ಪುಡಿನ ಹಾಕೋದ್ರಿಂದ. ಸೊ ಈ ಇದ್ಲು ಪುಡಿ ಎಲ್ಲ ಕಡೆ ಸಿಗಲ್ಲ ಯೂಶ್ವಲಿ, <clears throat> ಕೆಲವೊಂದು ಕಡೆ ಇದನ್ನು ಸೇಲ್ ಮಾಡ್ತಾರೆ. ಸೊ ನಾನು ಎಲ್ಲಿಂದ ತೊಗೊಂಬಂದು ಹಾಕಿದೆ ಅಂತ ಅವ್ರದ್ದು ಇಲ್ಲಿ ನಂಬರ್ ಹಾಕಿರ್ತೀನಿ. ಸೊ ಈ ನಂಬರಿಗೆ ಮೇ ಬಿ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮಗೂ ಬೇಕಾದಲ್ಲಿ ನೀವು ಕೂಡ ತರಿಸ್ಕೋಬೋದು.